ಈ ದಿನ ನಾನು ನಿಮಗೆ ಮಿಲ್ಲೆಟ್ ದೋಸೆಯ ಬಗ್ಗೆ ಹೇಳ್ತಾ ಇದ್ದೀನಿ. ತೆಳ್ಳಗೆ ಆಗಬೇಕು ಅಂದುಕೊಳ್ಳುವವರಿಗೆ ಇವು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತವೆ. ಇದರಿಂದ ಬರೀ ದೋಸೆ ಅಲ್ಲದೆ ಇಡ್ಲಿ ಮಾಡಿಕೊಳ್ಬಹುದು, ನುಚ್ಚಿನ ಉಂಡೆ, ಉತ್ತಪ್ಪ ಮಾಡಿಕೊಳ್ಬಹುದು, ಹೀಗೆ 4 ಬಗೆಗಳಲ್ಲಿ ಮಾಡಿಕೊಳ್ಬಹುದು. ಫಸ್ಟ್ 1 ಕಪ್ ಪ್ರೋಸೋ ಮಿಲ್ಲೆಟ್, ನಂತರ 1 ಕಪ್ ಲಿಟಲ್ ಮಿಲ್ಲೆಟ್, ನಂತರ ಉದ್ದಿನ ಬೇಳೆಯನ್ನು ಸಪ್ರೇಟಾಗಿ ನೆನೆ ಹಾಕಿಕೊಳ್ಬೇಕು. ಈ ಮಿಲ್ಲೆಟ್ಸ್ಗಳ ಜೊತೆ 1 ಸ್ಪೂನ್ ಮೆಂತ್ಯ ಕಾಳು, ನಂತರ ಹಾಫ್ ಕಪ್ ಅವಲಕ್ಕಿ. ಇವುಗಳೆಲ್ಲವನ್ನ 8 ಗಂಟೆಗಳ ಕಾಲ ನೆನೆಸಿಟ್ಟುಕೊಳ್ಳಬೇಕು. ನಾವು ಹಿಟ್ಟನ್ನು ರುಬ್ಬುವಾಗ ಏನು ಮಾಡಬೇಕು ಅಂದರೆ, ಫಸ್ಟ್ ನಾವು ಉದ್ದಿನ ಬೇಳೆಯನ್ನು ರುಬ್ಕೋತೀವಿ. ಚೆನ್ನಾಗಿ ರುಬ್ಬಿಕೊಂಡ ನಂತರ ನೆನೆಸಿಟ್ಟಿರುವಂತಹ ಎಲ್ಲವನ್ನ ಹಾಕಿ ಚೆನ್ನಾಗಿ ರುಬ್ಬಿಕೊಳ್ತೇವೆ. ರುಬ್ಬಿಕೊಂಡು ಒಂದು 5 ಗಂಟೆಗಳ ಕಾಲ ಪಕ್ಕಕ್ಕೆ ಇಡಬೇಕು. ನಂತರ ಉಪ್ಪು ಕಲಸಿಕೊಂಡು ನಾವು ಇಡ್ಲಿಗಳನ್ನು ಹಾಕ್ಕೊಳ್ಬಹುದು, ದೋಸೆಯನ್ನು, ಪಡ್ಡುಗಳನ್ನು ಮಾಡ್ಕೊಳ್ಬಹುದು, ಉತ್ತಪ್ಪವನ್ನು ಮಾಡ್ಕೊಳ್ಬಹುದು. ಈಗ ಇವೆಲ್ಲವನ್ನ ರೆಡಿ ಮಾಡಿದ ಹಿಟ್ಟನ್ನು ನಾನು ತಯಾರು ಮಾಡ್ತೇನೆ. ಈಗ ನಿಮಗೆ ದೋಸೆಯನ್ನು ಹಾಕಿ ತೋರಿಸಿಕೊಡ್ತೇನೆ. ತುಪ್ಪವನ್ನು ಇಷ್ಟಪಡದವರು ಎಳ್ಳೆಣ್ಣೆಯನ್ನು ಬಳಸಬಹುದು, ಇಲ್ಲ ಶೇಂಗಾ ಎಣ್ಣೆ ಕೂಡ ಟೇಸ್ಟಿಯಾಗಿಯೇ ಇರುತ್ತೆ. ನಾನು ಮಾತ್ರ ಆಕಳ ತುಪ್ಪವನ್ನೇ ಬಳಸ್ತೇನೆ, ಆರೋಗ್ಯಕ್ಕೆ ಒಳ್ಳೆಯದು, ಆದ್ದರಿಂದ ಆಕಳ ತುಪ್ಪವನ್ನೇ ಯೂಸ್ ಮಾಡ್ತೇನೆ. ಈಗ ನಾವು ಇದರಲ್ಲಿ ಸ್ವಲ್ಪ ಪುಡಿಯನ್ನು ಹಾಕಿಕೊಳ್ಳೋಣ. ಇದನ್ನು ನಮ್ಮ ಟೇಸ್ಟ್ಗೆ ತಕ್ಕ ಹಾಗೆ ಹೆಚ್ಚು ಬೇಕಂದರೆ ಹೆಚ್ಚು ಹಾಕಿಕೊಳ್ಬಹುದು, ಕಡಿಮೆ ಬೇಕು ಅಂದರೆ ಕಡಿಮೆ ಹಾಕಿಕೊಳ್ಬಹುದು. ಆ ತುಪ್ಪದೊಂದಿಗೆ ಈ ಪುಡಿ ಜೊತೆ ಕಲೆತು ಎಂತಹ ಗಮಿಸುವ ವಾಸನೆ ಬರ್ತಿದೆ ಅಂದರೆ ನನಗೆ ಬೇಗನೆ ತಿನ್ನಬೇಕು ಅನಿಸ್ತದೆ. ಆದರೆ ನಾನು ಮಾಡಿ ನಿಮ್ಮೆಲ್ಲರಿಗೂ ಕೊಡ್ತೇನೆ. ಈಗ ಕೊಬ್ಬರಿ ಚಟ್ನಿಯೊಂದಿಗೆ ತಿಂದರೆ ಬಹಳ ಚೆನ್ನಾಗಿರುತ್ತೆ. ಕೆಲವರಿಗೆ ಶೇಂಗಾ ಚಟ್ನಿ ಲೈಕ್ ಆಗುತ್ತೆ, ಶೇಂಗಾ ಚಟ್ನಿ ಕೂಡ ತೆಗೆದುಕೊಳ್ಬಹುದು. ಈಗ ನಾವು ಬಾಳೆ ಎಲೆಯಲ್ಲಿ ಹಾಕಿಕೊಂಡು ತಿಂದರೆ ಆ ಟೇಸ್ಟ್ ಬೇರೆಯಾಗೇ ಇರುತ್ತೆ, ತುಂಬ ಆರೋಗ್ಯಕರ ಕೂಡ. ಮಿಲ್ಲೆಟ್ ದೋಸೆಗಳಿಂದ ನಮಗೆ ರೈತರಿಗೆ ಕೂಡ ಹೆಚ್ಚು ಮಿಲೆಟ್ ಬೆಳಿಬೇಕು ಅಂದರೆ ನೀರು ಹೆಚ್ಚು ಅವಶ್ಯಕತೆ ಇರಲ್ಲ, ಯಾವುದೇ ಫರ್ಟಿಲೈಸರ್ಸ್ ಹಾಕುವುದು ಬೇಡ, ಒಳ್ಳೆಯ ಇಳುವರಿ ಇರುತ್ತೆ, ನಮ್ಮ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಚಿಕ್ಕ ವಯಸ್ಸಿನಿಂದಲೇ ಚಿಕ್ಕ ಮಕ್ಕಳಿಗೆ ನಾವು ಈ ಟೇಸ್ಟ್ ಅಭ್ಯಾಸ ಮಾಡಿಸಿದರೆ ಅವರು ಇವನ್ನೇ ಇಷ್ಟಪಡ್ತಾರೆ. ಆದ್ದರಿಂದ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದರೆ ಚಿಕ್ಕ ವಯಸ್ಸಿಂದಲೇ ಮಿಲೆಟ್ ದೋಸೆ ಅಭ್ಯಾಸ ಮಾಡಿ. ಕೆಲವರಿಗೆ ಒಂದು ಕಡೆ ಮಾತ್ರ ಬೇಯಿಸುವುದು ಇಷ್ಟವಾಗತ್ತೆ, ಕೆಲವರಿಗೆ ಎರಡೂ ಕಡೆ ಬೇಯುವುದು ಇಷ್ಟ. ಆದ್ದರಿಂದ ಅಕಾರ್ಡಿಂಗ್ ಟು your taste ನೀವು ಮಾಡಿಕೊಳ್ಬಹುದು. ನನಗೇನೋ ಎರಡೂ ಕಡೆ ಬೇಯಿಸುವುದು ಇಷ್ಟ. ನಿಮ್ಮ ಟೇಸ್ಟ್ನ ತರಹ ನೀವು ಮಾಡಿಕೊಳ್ಬಹುದು. ಅಂದರೆ ಎರಡೂ ಕಡೆ ಬೇಯಿಸಿದಾಗ ಟೇಸ್ಟ್ ಆ್ಯಡ್ ಆದಾಗೆ ಆಗತ್ತೆ. ನೋಡಿ ಎಷ್ಟೊಂದು ಚೆನ್ನಾಗಿದೆಯೋ ಬಾಳೆ ಎಲೆಯಲ್ಲಿ ಮಿಲೆಟ್ ದೋಸೆಗಳು. ಈ ಕೊಬ್ಬರಿ ಚಟ್ನಿ ಬೆಸ್ಟ್ ಕಾಂಬಿನೇಷನ್ ಇದಕ್ಕೆ. ಕೆಲವುಗಳಲ್ಲಿ ಪುಡಿ ಹಾಕಿದೆ, ಕೆಲವು ದೋಸೆಗಳಲ್ಲಿ ಪುಡಿ ಹಾಕಿಲ್ಲ.